ಚಂದ್ರಕಾಂತ ಇಜ್ಜರ್ಗಿಯವರು ಮತ್ತು ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯವರು ಹಾಲುಮತ ಸಂಸ್ಕೃತಿಯ ಮೂಲ, ಅದರ ವಿಕಾಸ ಮತ್ತು ಬೇರೆ ಸಮುದಾಯದ ಪ್ರಭಾವ ಇವುಗಳ ಸುತ್ತಮುತ್ತ ತುಂಬ ಅರ್ಥಪೂರ್ಣವಾದ ವಿಷಯಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವನ್ನು ಒಪ್ತಾ ವಿಶೇಷವಾಗಿ ಗೋನಾ ಬಸವರಾಜ್ ಅವರು ಹಾಲುಮತದ ಹುಟ್ಟು ಅಂತಕ್ಕಂಥ ಒಂದು ಪುಸ್ತಕನ ಬರೆದಿದ್ರು. ಅವ್ರ ಮಗ ಇವತ್ತು ಮಧ್ಯೆ ಇದ್ದಾರೆ. ಹಾಲುಮತ ಇದನ್ನು ವಿಶೇಷವಾಗಿ ಈ ಶ್ರೀಮಠ ಪ್ರಾಕೃತಿಕ ಹಂತದಲ್ಲಿ ನೋಡುವಂಥದ್ದು ಬಹಳ ಅಗತ್ಯ ಅಂತ ನಾನು ಅಂದ್ಕೊಳ್ತೇನೆ. ನರ್ಮದಾ ಏನು ನಾವು ನರ್ಮದೆ, ನರ್ಮದಾ ಅಂತ ನಾವು ಪದವನ್ನು ನದಿಗೆ ನಾವು ಅಂತೀವಿ. ಅಲ್ಲಿಯ ಗೊಂಡರು ನರ್ಮಾಧ ಅಂದರೆ ಗಂಡು ಹೆಣ್ಣು ಅಂತ ಹೇಳ್ತಾರೆ. ಗಂಡು ಹೆಣ್ಣಿನ ಸಂಗಮದ ಮುಂದಿನ ರೂಪನೇ ನಾವು ಪ್ರಜೆಗಳು ಅನ್ನೋ ಹಿನ್ನೆಲೆಯಲ್ಲಿ ಮತ್ತು ನಮ್ಮ ಉಗಮ ಅಲ್ಲಿ ಆಯಿತು ಅಂತಕ್ಕಂತಹ ಹಂತದಲ್ಲಿ ಮಧ್ಯ ಭಾರತದಲ್ಲಿರ್ತಕ್ಕಂತಹ ಗೊಂಡರ ಚರಿತ್ರೆ ಹೇಳ್ತದೆ. ಈಗ ತಾನೇ ಸಿದ್ದರಾಮಯ್ಯ ಸರ್ ಹೇಳಿದರು, ಮುದ್ದವ್ವ ಮುದ್ದುಗೊಂಡರಿಂದ ಈ ಸಮಾಜ ಹುಟ್ಟಿತ್ತು ಅಂತ. ಅದು ಹಾಲಿನಿಂದ ಹುಟ್ಟಿದ್ದು ಅನ್ನೋ ಒಂದು ಮೋಟಿಫನ್ನು ಅಲ್ಲಿ ವಿಶೇಷವಾಗಿ ಪಾರ್ವತಿ ಹಾಲಿನಿಂದ ಹುಟ್ಟಿದ್ದು, ಮಣ್ಣಿನಿಂದ ಹುಟ್ಟಿದ್ದು ಅಂತಕ್ಕಂಥದ್ದು ಅಲ್ಲಿ ಸಂಕೇತಿಸ್ತಾ ಇದ್ದಾರೆ. ಹುಟ್ಟಿರ್ತಕ್ಕಂತಹ ಮುದ್ದುಗೊಂಡ ಮುದ್ದಮ್ಮರಿಗೆ ಅವರೇನು ಸಂತತಿ ಇರ್ತದೆ, ಅಲ್ಲೆಲ್ಲ ಹೆಸರುಗಳು ಗೊಂಡದಿಂದ ಬರ್ತಾ ಇದ್ದಾವೆ. ಬೆಟ್ಟದ ವೀರಗೊಂಡ, ಮೊರಡಿ ಮುದ್ದುಗೊಂಡ, ಶಿವಪದ್ಮಗೊಂಡ. ನಮ್ಮ ಒರಿಜಿನೇ ಗೊಂಡದಿಂದ ಇದೆ. ಗೊಂಡ ಅಂದರೆ ಭೂಮಿ, ಬೆಟ್ಟ, ಭೂಪುತ್ರ ಅನ್ನೋ ಹಂತದಲ್ಲಿ ಕೂಡ ಹೇಳ್ತಾ ಇದ್ದಾರೆ. ಆ ಮೋಟಿಫ್ದಲ್ಲಿ ಒಂದು ಪ್ರಶ್ನೆ ನಮಗೆ ಕಾಡ್ತಾ ಇದೆ. ಹಾಲುಮತ ಪುರಾಣದಲ್ಲಿ ಕೂಡ ಒಂದು ಇಂಥ ಸಮಸ್ಯೆ ಇದೆ. ಕುರಿಗಾರ ಮೊದಲು, ಕೃಷಿಕರ ಮೊದಲು ಅನ್ನೋ ಪ್ರಶ್ನೆ ಬರ್ತದೆ. ಆರಂಭದಲ್ಲಿ ಹುಟ್ಟಿದವರು 4 ಜನ 5 ಜನ ಅವರು ಕೃಷಿಕರಾಗಿದ್ದಾರೆ. ಕೊನೆಗೆ ಹುಟ್ಟಿರ್ತಕ್ಕಂತಹ ಶಿವಪದ್ಮಗೊಂಡ ಕುರಿಗಾಹಿಯಾಗಿದ್ದಾರೆ. ಅಂದರೆ ಕೃಷಿ ನಂತರ ಕುರಿ ಹುಟ್ಟುತ್ತಾ ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಯಾಕೆ ಈ ಮೋಟಿಫ್ ತಂದರು, ಯಾರು ಇದನ್ನು ಬರೆದ್ರು ಅಂತಕ್ಕಂಥದ್ದು ಕೂಡ ಆಲೋಚನೆ ಮಾಡ್ತಕ್ಕಂಥ ಅಗತ್ಯ ಇದೆ.
ಇಡೀ ವಿಶ್ವ ಸಂಸ್ಕೃತಿಯಲ್ಲಿ ಬೇಟೆಗಾರಿಕೆ, pashupalane, ಆಹಾರ ಸಂಗ್ರಹಣೆ ಬಹಳ ಆರಂಭಿಕ ಘಟ್ಟ ಇದ್ದಾವೆ. ನಂತರದ ಘಟ್ಟ ಇರತಕ್ಕಂಥದ್ದೇ ಕೃಷಿ ಇದೆ. ಹಾಗಿದ್ದಾಗ ಈ ಚರಿತ್ರೆಯಲ್ಲಿ ಕೃಷಿ ಆರಂಭ ಮಾಡಿಕೊಂಡು pashupalane ಆಮೇಲೆ ಯಾಕೆ ಎಂಟರ್ ಆಗ್ತದೆ ಅಂತಕ್ಕಂಥ ಪ್ರಶ್ನೆ ಬರ್ತದೆ. ಇಲ್ಲಿ ಏನೋ ತಿರುಚಿದ್ದಾರೆ ಅಂತಕ್ಕಂಥದ್ದು ಅನಿಸ್ತಾ ಇದೆ. ಅಂತಹ ನಮ್ಮ ಹಾಲುಮತ ಪುರಾಣದಲ್ಲಿ ಬೀರಪ್ಪ ಕರಿಸಿದ್ದ ಆಗ್ತಕ್ಕಂತಹ ಒಂದು ಸನ್ನಿವೇಶ, ಅಲ್ಲಿ ಕೋಣಾಸುರನ ವಧೆ ಮಾಡ್ತಕ್ಕಂತಹದ್ದು, ಈ ತರಹದ ಮೋಟಿಫ್ ಕೂಡ ಅಲ್ಲಿದ್ದಾವೆ. ಕೋಣಗಾರರು ಅಷ್ಟೊಂದು ಸ್ಟ್ರಾಂಗ್ ಆಗಿದ್ರು. ನಮ್ಮ ರಾಜ್ಯಕ್ಕೆ ಕೋಣದ ಹೆಮ್ಮೆ ಹೆಸರಿದೆ, ಮೈಸೂರು ಅಂತಕ್ಕಂಥದ್ದು. ಪಶುಪಾಲನೆಯಲ್ಲಿರ್ತಕ್ಕಂತಹ ಈ ಸಮಸ್ಯೆಗಳು ಕಾಡುಗೊಲ್ಲರಲ್ಲಿ, ಮ್ಯಾಸಬೇಡರಲ್ಲಿ ಕೂಡ ಈ ಸಮಸ್ಯೆಗಳಿದ್ದಾವೆ. kurigarike, ದನಗಾರಿಕೆ, ಎಮ್ಮೆಗಾರಿಕೆ, ಇದು ಪಶುವಲಯದಲ್ಲಿರ್ತಕ್ಕಂತಹ ಗುಂಪುಗಳಿದ್ದರೆ ಇಲ್ಲಿ ಕೃಷಿಗೆ ಬಂದು ಕೃಷಿ ಮೂಲಕ ಮತ್ತೆ ಪಶುಪಾಲನೆಗೆ ನೋಡ್ತಕ್ಕಂಥದ್ದು ಇದೆಯಲ್ಲ, ಇದನ್ನು ನಾವು ಬೇರೆ ರೀತಿಯಾಗಿ ನೋಡ್ತಕ್ಕಂಥದ್ದು ಅಗತ್ಯ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಹಾಲು ಮತ ಅಂತಕ್ಕಂಥದ್ದು ಇಡೀ ವಿಶ್ವಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಮನುಷ್ಯನಿಗಷ್ಟೇ ಅಲ್ಲ, ಎಲ್ಲ ಜೀವ ಜಂತುಗಳಿಗೆ ಕೂಡ ಸಂಬಂಧ ಇದೆ. ಯಾವುದೇ ಗಿಡ ಮರ ನೋಡ್ರಿ, ಅದರಲ್ಲಿ ಹಾಲು ಇದೆ, ನೀರು ಇದೆ. ನೀರು ಹಾಲು ಆ ಗಿಡದಲ್ಲಿ ಇಲ್ಲಾಂದ್ರೆ ಒಣಗೋಗ್ಬಿಡ್ತದೆ. ಒಣಗೋಗಿದ್ದ ಪಾಠದಲ್ಲಿ ಕೂಡ ಹಾಲು ನೀರಿನ ಪಾಠ ಇರ್ತದೆ ಒಂದಿಷ್ಟು ವರ್ಷದವರೆಗೆ. ಎಲ್ಲ ಪಶು ಪಕ್ಷಿಗಳು, ವನಸ್ಪತಿಗಳು, ಎಲ್ಲ ಜೀವರಾಶಿಗಳಲ್ಲಿ ಇದು ಇದ್ದೇ ಇದೆ. ಅದು ಇಲ್ಲದೇ ಅದು ಇಲ್ಲ ಅಂತಕ್ಕಂಥದ್ದು. ಹಾಲು ನೀರು ಇಲ್ಲ ಅಂದರೆ ಇಲ್ಲೇ ಇಲ್ಲ ಅಂತಕ್ಕಂಥದ್ದು. ಅಂದರೆ ನಮ್ಮ ಪೃಥ್ವಿಗೆ ಮೂಲನೇ ಇದೆ. ನಾವಿದ್ದೀವಂದ್ರೆ ಹಾಲು ಇದೆ ಅಂತಲೇ ಅರ್ಥ, ಇಲ್ಲಾಂದ್ರೆ ಇಲ್ಲ ಅಂತ. ಇದನ್ನು ನಮ್ಮ ಪೂರ್ವಿಕರು ಬಹಳ ಹಿಂದೆನೇ ಅರ್ಥ ಮಾಡಿಕೊಂಡು ದಿನಗಳನ್ನು ಅಳೆಯುವಾಗ ರಾಶಿ ಚಕ್ರ ಮಾಡಿಕೊಂಡು ಮೊದಲನೇ ಮುದ್ರೆನ ಊರಿರ್ತಕ್ಕಂಥವರೇ ಮೇಷರಾಶಿಯಿಂದ. ಚಕ್ರ ಮಾಡಿದಾಗ ಮೀನ ಬಂದು ಮೇಷ ಜೊತೆಗೆ ಕೂಡುತ್ತದೆ. ರಾಶಿ ಚಕ್ರ ಅಂತೇವೆ ಅದಕ್ಕೆ ನಾವು. ಮೀನ ಮೇಷ ಅಂತಕ್ಕಂಥದ್ದು ಬಿಡಿಸಲಾರದಷ್ಟು ಇದೆ ಅಂತ ಅರ್ಥ. ಹಾಲು ಮತ ಮತ್ತು ಗಂಗಾ ಮತ ಅಂತಕ್ಕಂಥ ಏನು ಪದಗಳಿದ್ದಾವೆ, ನೀರಿನ ಮೂಲ ಮತ್ತು ಹಾಲಿನ ಮೂಲಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಪದಗಳು. ಆ ಕಾರಣಕ್ಕೆ ಇಡೀ ವಿಶ್ವ ಒಪ್ತಾ ಇದೆ ಇವತ್ತು. ಜೋಡಿಯಾಕನೇ ಇಡೀ ವಿಶ್ವ ಒಪ್ತದೆ, ನಮ್ಮ ದೇಶ ಅಷ್ಟೇ ಅಲ್ಲ, ಯಾವುದೇ ಒಂದು ಜಾತಿ ಅಲ್ಲ.
ಒಂದು ವರ್ಷವನ್ನು 12 ತಿಂಗಳಲ್ಲಿ ಕೌಂಟ್ ಮಾಡುವಾಗ ಅವುಗಳಲ್ಲಿರ್ತಕ್ಕಂಥ ಐಕಾನ್ಸು, ಹಾಲು ಮತ್ತು ನೀರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಐಕಾನ್ಸು ಒಂದು ಸ್ಪೇಸ್ ಬಂದು ನಿಲ್ತಾ ಇದ್ದಾವೆ. ಈ ಹಂತದಲ್ಲಿ ಕೂಡ ನೋಡ್ತಕ್ಕಂಥ ಅಗತ್ಯ ಇದೆ. ಇಡೀ ವಿಶ್ವ ಒಪ್ಪಿರ್ತಕ್ಕಂತಹ ಅಂಶಗಳಿವು. ಅದನ್ನು ಯಾರೂ ಚೇಂಜ್ ಮಾಡಲಿಕ್ಕಾಗಿಲ್ಲ. 13 ತಿಂಗಳು ಮಾಡಲಿಕ್ಕಾಗಿಲ್ಲ, 11 ತಿಂಗಳು ಮಾಡಿ ಕೌಂಟ್ ಮಾಡಲಿಕ್ಕೆ ಇವತ್ತಿಗೆ ಯಾರಿಂದೂ ಆಗಿಲ್ಲ. ಇಡೀ ವಿಶ್ವ ಇವತ್ತು 12 ತಿಂಗಳಲ್ಲೇ ಕೌಂಟ್ ಮಾಡ್ತಾ ಇದೆ. 7 ದಿನಗಳ ವಾರ, 8 ದಿನಕ್ಕೆ ಇವತ್ತು ಯಾರೂ ಮಾಡ್ಲಿಕ್ಕಾಗಿಲ್ಲ, 6 ದಿನಕ್ಕೆ ಮಾಡ್ಲಿಕ್ಕಾಗಿಲ್ಲ. ವಾರದ ಆರಂಭ ಇರತಕ್ಕಂಥ ಸೂರ್ಯನಿಂದ. ಸೂರ್ಯ ಕುರಿಯ ಪ್ರತೀಕವಾಗಿರ್ತಕ್ಕಂಥದ್ದು. ಸೂರ್ಯನ ಇನ್ನೊಂದು ಹೆಸರು ಕುರಿನೇ ಇದೆ, ಶಿವನಿಗೂ ಇನ್ನೊಂದು ಹೆಸರು ಕುರಿನೇ ಇದೆ. ನೀವು ಕಿಟಲ್ ಡಿಕ್ಷನರಿಗಳಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೂರ್ಯ ಇಲ್ಲದೆ ನಾವು ಬದುಕಲಿಕ್ಕಾಗುತ್ತಾ? ಸೂರ್ಯ ಇಲ್ಲದೆ ಹಾಲೇ ಉತ್ಪನ್ನ ಆಗೋದಿಲ್ಲ, ನೀರು ಉತ್ಪನ್ನ ಆಗೋದಿಲ್ಲ. ಪ್ರಕೃತಿ ಮೂಲದಿಂದ ಬಂದಿರತಕ್ಕಂಥದ್ದು. ಅದಕ್ಕೆ ನಾವು ಸೂರ್ಯನನ್ನ ನಮ್ಮ ವಾರವನ್ನಾಗಿ ಮಾಡ್ಕೊಂಡಿದ್ದೀವಿ. ನಮ್ಮ ಎಲ್ಲ ದೈವಗಳಿಗೆ ಭಾನುವಾರಣೆ, ಆದಿತ್ಯವಾರಣೆ ನಮ್ಮ ವಾರ ಇದೆ. ಆ ವಾರದಿಂದ ಕೌಂಟ್ ಮಾಡ್ತೀವಿ ನಾವು, ಮತ್ತು ಆ ರಾಶಿಯನ್ನ ಕೌಂಟ್ ಮಾಡ್ತೀವಿ ನಾವು. ನಾವಲ್ಲ, ಇಡೀ ಜಗತ್ತು ಮಾಡ್ತಾ ಇದೆ. ಇಂತಹ ಸತ್ಯಗಳನ್ನು ನಾವು ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನರ್ ಮಾಧವ ಅಂತಕ್ಕಂಥದ್ದೇನಿದೆ, ನಮ್ಮ ದೇವರುಗಳಂದ್ರೆ ಯಾರು? ನಮ್ಮ ಹಿಂದೆ ಆಗೋಗಿರ್ತಕ್ಕಂಥ ಎಲ್ಲ ಹಿರಿಯರೇ ನಮ್ಮ ದೇವರುಗಳು. ಅದಕ್ಕೆ ನಾವು ಹಿರೋಡೆ ಅಂತೀವಿ ನಮ್ಮ ಕಡೆ, ಹಿರೋಡೆ ಅಂತಾರೆ ನಮ್ಮ ಕಡೆ. ಮೈಲಾರ ಪರಂಪರೆಯಲ್ಲಿ ಅದಕ್ಕೆ ಹೆಗ್ಗೊಂಡ ಅಂತಾರೆ, ಕ್ಷೇತ್ರಪಾಲನು ಅಂತಾರೆ. ಒಂದೊಂದು ಕಡೆ ಒಂದೊಂದು ಪದಗಳಿದ್ದಾವೆ. ಮೈಲಾರ ಒಂದೇ ಐಕಾನ್ ತಗೊಂಡ್ರು ಸಾಕು, ನಮ್ಮ ಹಾಲುಮತದ ಚರಿತ್ರೆಯನ್ನು ಬಹಳ ಚೆನ್ನಾಗಿ ಬಿಚ್ಚಬಹುದು. ಮೈಲಾರ ಅಂದ್ರೆ ಏನು? ಬೆಟ್ಟದ ದೇವ ಅಂತ, ಬೆಟ್ಟದ ದೈವ ಅಂತ. ಮಲೆ ಅಂದ್ರೆ ಬೆಟ್ಟ. 19 ಚಿತ್ರಲಿಪಿಗಳು ಸಿಕ್ಕಿದ್ದಾವೆ. ಆ 19 ಚಿತ್ರಲಿಪಿಗಳು ಮೊಹೆಂಜೊದಾರೋ ಹರಪ್ಪಾದ ಸೀಲ್ಗಳಲ್ಲಿರ್ತಕ್ಕಂಥ ಚಿತ್ರಗಳಿಗೆ ಸಂಕೇತಿಸ್ತಾ ಇದ್ದಾವೆ. ಅದರಲ್ಲಿ 4 ಚಿತ್ರಗಳು ಕುರಿಗೆ ಸಂಬಂಧಪಟ್ಟಿರ್ತಕ್ಕಂಥವಿದ್ದಾವೆ. ಅದರ ಅರ್ಥ ಏನಿದೆ ಅಂದರೆ, ಕುರಿಗಾರರು ರಾತ್ರಿ ಹೊತ್ತಿನಲ್ಲಿ ತಂಗ್ತಕ್ಕಂಥ ತಾಣ ಅಂತ ಬರೆದಿದ್ದಾರೆ. ಕುರಿ ಮಾರ್ಕೆಟ್ ಅದೇ ಅದರ ಮುಂದೆ ಅಂತ ಬರೆದಿದ್ದಾರೆ.
ಮೊಹೆಂಜೊದಾರೋ ಹರಪ್ಪದಲ್ಲಿ ಇರ್ತಕ್ಕಂಥ ಚಿತ್ರಗಳು ರಾಕ್ ಪೇಂಟಿಂಗು. ಅದಕ್ಕಿಂತ ಹಿಂದೆ ಯಾವುದು ಲಿಪಿಗಳಿರಲಿಲ್ಲ. ಟ್ರೈಬಲ್ಸ್ ಇಂದ ಬಂದಿರತಕ್ಕಂತಹ ಚಿತ್ರಗಳಿವು. ಮೊಹೆಂಜೊದಾರೋ ಹರಪ್ಪ ಎಲ್ಲಿ, ನಾವೆಲ್ಲಿ? ಆ ಚಿತ್ರಗಳು ಹಂಪಿಯಲ್ಲಿ ಬರಬೇಕು. ಅದರ ಒಟ್ಟಾರ್ಥ ಕೋಟಾಂಬ ಅಂತ ಬರ್ತಾ ಇದೆ. ಮೋತಿ ರಾವಣ ಕಂಗಾಲಿಯವರು ಅದನ್ನು ಡೆಸಿಫರ್ ಮಾಡಿದ್ದಾರೆ. ಇವತ್ತು ಮೈಲಾರಿಗೆ ಘೋಷಣೆ ಮಾಡ್ತೀವಿ, ಕೋಟಿಗೆ 7 ಕೋಟಿಗೆ ಯಾರು ಬಿಡಿಸ್ಲಿಕ್ಕೆ ಆಗ್ತಾ ಇಲ್ಲ ಇವತ್ತು. 7 ಕೋಟಿಗೆ ಕೋಟಿಗೆ 7 ಅಂತಕ್ಕಂಥದ್ದು ನಮ್ಮ ವಾರ, ಅದು ಪರ್ಫೆಕ್ಟ್ ಅಂತ ಅರ್ಥ ಅದರದ್ದು. 100% ಅಂದಂಗ 8 ಮಾಡ್ಲಿಕ್ಕೆ ಆಗಲ್ದು, 7 ಮಾಡಿ ನಾವು ವಾರ ಮಾಡ್ಲಿಕ್ಕೆ ಆಗಲ್ದು, ಪರ್ಫೆಕ್ಟ್ ಅಂದಂಗೆ. 9ರದ್ದು ಅದೇ ಅರ್ಥ ಇದೆ, ಪರ್ಫೆಕ್ಟ್ ಅಂತ ಅರ್ಥ. ನಮ್ಮ ಬಾಡಿಯಲ್ಲಿ 9 ಗ್ರಹಗಳಿದ್ದಾವೆ. 10 ಮಾಡಿದ್ರೆ ನಮ್ಮ ಬಾಡಿ ಉಳಿದಿಲ್ಲ. ಒಂದು ಬಾಡಿ ಒಂದು ಯಾವ್ದ್ರ ಅಂಗ ಕೆಟ್ಟಿದ್ರು ಕೂಡ ನಮ್ಮ ಬಾಡಿ ಉಳಿದಿಲ್ಲ. ಈ ಕಡೆ ಒಂದು ಗಾದೆ ಮಾತಿದೆ ಲಾಳ್ಗುಂಡ್ರಲ್ಲಿ, ಒಂದು ಸೂಜಿ 9 ಜನ ಹೊತ್ತಿದಾರ ಅಂತ ಬೈತಾರೆ, ಅದಕ್ಕೆ ನೆಗೆಟಿವ್ ಮಾಡಿದ್ದಾರೆ. ನಿಮ್ದ್ಯಾವ ಜಾತಿನೋ ಒಂದು ಸೂಜಿ 9 ಜನ ಹೊತ್ರಿ ಅಂತ. ಪ್ರತಿಯೊಬ್ಬನ ಬಾಡಿಯಲ್ಲಿ ಅದು ಇದೆ, ಎಲ್ಲರೂ ಹೊತ್ಕೊಂಡೇ ತಿರ್ಗ್ತಾ ಇದ್ದೀವಿ. ಆದ್ರೆ ಹೊರಗಡೆ ಹೇಳಿ ನಮ್ಮನ್ನ ಟೀಸ್ ಮಾಡ್ತಕ್ಕಂಥದ್ದು. ಇಂತಹ ಟೀಚಿಂಗ್ ಆಗೋದ್ರಿಂದನೇ ಕಮ್ಯುನಿಟಿ ತನ್ನ ಹೆರಿಟೇಜನ್ನು ಒಂದೊಂದು ಕಡೆ ಬಿಟ್ಕೊಂಡು ಹೋಗಿದೆ. ನಮ್ಮ ರಾಜ್ಯದಲ್ಲಿ ಜೇನು Kurubaru ಪ್ರಾಕೃತಿಕವಾಗಿರ್ತಕ್ಕಂಥ ಆರಾಧನೆಯನ್ನು ಮಾಡ್ತಾರೆ, ಇದರದ್ದೇ ಆರಾಧನೆ ಇದೆ. ಅದಕ್ಕೆ ಇವತ್ತು ನೆಗೆಟಿವ್ ಹಂತದಲ್ಲಿ ಹೇಳ್ತಾರೆ, ಕುಂಡೆ ಹಬ್ಬ ಅಂತ ಹೇಳ್ತಾರೆ ಅದಕ್ಕೆ. ಇವತ್ತು ಕುದುರೆ ಹಬ್ಬ ಅಂತ ಅವ್ರು ಹೇಳಲಿಕ್ಕೆ ಹೋಗ್ತಾರೆ. ಇನ್ನೊಂದು ನೆಗೆಟಿವ್ ಆಗಿ ಹೇಳ್ತಾರೆ, ಕುರುಬಗೆ ಹೂ ಕೊಟ್ಟರೆ ಕುಂಡಿಲಿ ಇಟ್ಕೊಂಡ ಅಂತ ಹೇಳ್ತಾರೆ. ಇದು ನೆಗೆಟಿವ್ ಆದ ಒಂದು ಕಮ್ಯುನಿಟಿಗೆ ನೆಗೆಟಿವ್ ಮಾಡಲಿಕ್ಕೆ ಇರ್ತಕ್ಕಂಥ ಮೋಟಿಫನ್ನು ಕ್ರಿಯೇಟ್ ಮಾಡಿದ್ದಾರೆ. ಸರ್ ಅವರಾಗಲೇ ಈ ವಿಷಯವನ್ನು ವಿಸ್ತಾರ ಮಾಡಿ ಹೇಳಿದ್ದಾರೆ. ಬಸವ ಕಲ್ಯಾಣದ ಒಂದು ಘಟನೆ ಇದು. ಬಿಜ್ಜಳ ಕುರಿಗಾರಿಗೆ ತುಂಬ ಪ್ರೀತಿ ಮಾಡ್ತಿದ್ದ. ಆದರೆ ಅಲ್ಲಿ ಒಂದಿಷ್ಟು ಜನರು ಕುರಿಗಾರಿಗೆ ಹೇಟ್ ಮಾಡ್ತಿದ್ರು, ದಲಿತರಿಗೆ ಹೇಟ್ ಮಾಡ್ತಿದ್ರು. ಇವರೆಲ್ಲ ಹೊರಗಡೆ ಹೋಗಿದ್ದಾಗ ಅಲ್ಲಿ ರೇವಣ್ಣಂದೇ ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರ ಬರ್ತದೆ. ಅಲ್ಲಿ ರೇಣೆ ಅಂತ ಗುಹೆ ಇದೆ, ನೋಡ್ಬೇಕು ತಾವೆಲ್ಲರೂ.
ರೇವಣ್ಣ ಅನ್ನೋದಕ್ಕೆ ರೇಣ್ಯ ಅಂತಂತಾರೆ. ಇವತ್ತು ಗುಹೆಗಳಿದ್ದಾವೆ, ಗುಹೆಯಲ್ಲಿ ಇವತ್ತು ಕುರಿಗಾರರು ಅಲ್ಲಿದ್ದಾರೆ. ರೇವಣ್ಯ, ರೇಣ್ಯ ಅಂತಕ್ಕಂಥ ಪದಗಳು ನೆಗೆಟಿವ್ ಆದ ಪದಗಳು ಈ ಸಮುದಾಯಕ್ಕೆ ಬರ್ತವೆ. ಬಸ್ಯ ಅಂತ ಬಂದ್ಬಿಡ್ತವೆ. ಬಸವರಾಜ ಅಂತ ಹೇಳಲಿಕ್ಕಾಗಲ್ಲ ಅವರಿಗೆ. ಬಸ್ಯ ಅಂತ ಹೇಳಿದ್ರೆ ಈ ಕಮ್ಯುನಿಟಿಯನ್ನು ಡಿಮೋರಲೈಸ್ ಮಾಡ್ಲಿಕ್ಕಿರ್ತಕ್ಕಂಥ ಪದಗಳು. ಆ ರೇಣ ಗುಹೆಯಲ್ಲಿ ಏನು ಈ ಘಟನೆ ಆಗ್ತದೆ, ಈ ಘಟನೆ ಒಯ್ದು ಅಲ್ಲಿಗೆ ಹಚ್ತಾರೆ ಸರ್. ಮಾಳಿಂಗರಾಯನಿಗೂ ಒಯ್ದು ಹಚ್ತಾರೆ. ನಾವೆಲ್ಲ ಕತೆ ಕಟ್ಟಿ ಮಾಳಿಂಗರಾಯ ಯಾವ ಕಾಲದವನು ಅಂತ ಹೇಳೋದೇ ಕಷ್ಟ ಆಗ್ಬಿಡ್ತದೆ. ಗುಲ್ಬರ್ಗ ವಿಶ್ವವಿದ್ಯಾಲಯದಲ್ಲಿ ಒಂದು ಇಂಥ ಒಂದು ಐಕಾನಿಕ್ ಆದ ಮಾಳಿಂಗರಾಯನ ದೇವಸ್ಥಾನ ಇದೆ. ಭಾಳ ಇಂಪಾರ್ಟೆಂಟ್ ಆದ ಸೈಟ್ ಅದು, ಮಧ್ಯ ಭಾರತದಿಂದ ಲಿಂಕ್ ಮಾಡಲಿಕ್ಕೆ. ಈ ರೇವಣ್ಣ ಕುರಿಗಾರ ಪರವಾಗಿ ನಿಲ್ತಾರೆ. ಬಸವಣ್ಣವ್ರ ಮುಂದೆ, ಅಲ್ಲಂ ಪ್ರಭುಗಳ ಮುಂದೆ ಇದನ್ನು ವಾದ ಮಂಡಿಸ್ತಾರೆ. ನಾವೇನು ತಪ್ಪು ಮಾಡೀವಿ, ನಮ್ಮನ್ನು ಊರು ಹೊರಗೆ ಹಾಕಿದ್ದಾರೆ, ನೀವೇ ಹೇಳಿದ್ರಿ ನೀವೆಲ್ಲ ಯುದ್ಧಕ್ಕೆ ಬಂದಿದ್ದಾಗ ಕಾಡಿನಲ್ಲಿ ನಿಮಗೆ ಹಾಲು ಮೊಸರೆಲ್ಲ ಕೊಟ್ಟು ನಿಮಗೆ ತಣಿಸಿದಾಗ ನೀವು ಬರ್ರಿ ಇಲ್ಲಿರಬೇಕು ಅಂತ ನೀವು ಹೇಳಿದ್ರೆ ನಾವು ಬಂದಿದ್ದೀವಿ, ಮತ್ತು ನಿಮ್ಮವರೆಲ್ಲ ಹಿಂಗೆ ಹೊರ ಹಾಕ್ತಾರಲ್ಲ. ಅವಾಗ ಈ ನ್ಯಾಯ ಕೇಳಿರ್ತಕ್ಕಂಥವ್ರು ರೇವಣ್ಣವರು. ಅವಾಗ ಬಸವಣ್ಣವ್ರದ್ದು ಮತ್ತು ಚನ್ನಬಸವಣ್ಣವ್ರ ಜೊತೆಗೆ ಡೈಲಾಗ್ ಆಗಾಗ ಒಂದು ವಚನ ಅಲ್ಲಿ ಬರ್ತದೆ, ಹೇಳೋರು ಇವತ್ತು ಹಾಡ್ತಾರೆ ಸರ್ ಅದನ್ನು. ಯಾಕಂದರೆ ನಮ್ಮ ದೇಶೀಯತೆಯಲ್ಲಿ ಇದು ವಾಸ್ತವ ಉಳಿದಿದೆ ಅಂತಂತ ಹೇಳಲಿಕ್ಕೆ ಹೇಳ್ತಾ ಇದ್ದೀನಿ ನಾನು. ಬರ್ದವರಲ್ಲಿ ಉಳಿದಿಲ್ಲ. ನಾವೆಲ್ಲ ಎಷ್ಟೊಂದು ವಿಷಯಗಳನ್ನು ತಪ್ಪು ತಪ್ಪು ಬರೆದಿದ್ದೀವಿ, ಸರ್ ಹೇಳಿದ್ರು ಅದನ್ನು. ಆದರೆ ಹೇಳೋರು ಇವತ್ತು ಹೇಳ್ತಾರೆ, ಕುರುಬ ಹುಟ್ಟುವ ಮುನ್ನ ಕುಲವಿಲ್ಲ ಗೋತ್ರವಿಲ್ಲ, ಕುರುಬನ ಫಲಕಾಣು ಬಸವಣ್ಣ ಅಂತ ಹೇಳ್ತಾರೆ. ಅಲ್ಲಂ ಪ್ರಭುಗಳ ವಚನ ಇದು. ಆ ಘಟನೆ ಆಗಿರ್ತಕ್ಕಂಥದ್ದು ಇವತ್ತು ವೀರಶೈವ ಪಂಚಾಚಾರ್ಯ ಚರಿತ್ರೆ ಪುಸ್ತಕದಲ್ಲಿ ಇದೆ. ಅದನ್ನು ನಾವು ರಿವಿಸಿಟ್ ಮಾಡ್ತಕ್ಕಂಥ ಅಗತ್ಯ ಇದೆ. ಮತ್ತು ಅಲ್ಲೆಲ್ಲವೂ ಸಿಗ್ತಾವೆ ನಮಗೆ, ಆ ಥರ ಸಂಕೇತಗಳೆಲ್ಲ ಸಿಗ್ತವೆ. 12ನೇ ಶತಮಾನದಲ್ಲಿ ಕುರಿಗಾರ ಪರವಾಗಿ ನಿಂತಿರ್ತಕ್ಕಂಥದ್ದಕ್ಕೆ ಇಡೀ ಕುರಿಗಾರರು ಅವರಿಗೆ ಗುರುಗಳಂತ ಒಪ್ಕೊಂಡಿದ್ದಾರೆ. ಆದರೆ ಆ ಸಮುದಾಯದಲ್ಲಿ ಮೈಲಾರ ಕಂಟಿಗೆ ಅವರಿಗೆ ಏನು ಸಂಬಂಧ ಇದೆ? ಮೈಲಾರ ಕಂಟಿಗೆ ವಾರುಗಳಿಗೆ ಸಂಬಂಧ ಇದೆ, ವಗ್ಗರಿಗೆ ಸಂಬಂಧ ಇದೆ, ಗೊರವರಿಗೆ ಸಂಬಂಧ ಇದೆ, ಈರ್ಕಾರಿಗೆ ವೀರಪ್ಪಗೆ ಸಂಬಂಧ ಇದೆ, ಮಾಳಿಂಗರಾಯಗೆ ಸಂಬಂಧ ಇದೆ. ಇದು ಹೊಸ ಇಂಟರ್ವೆನ್ಷನ್, ಒಡೆಯರ ಇಂಟರ್ವೆನ್ಷನ್ನು.